ಇವತ್ತು ನೋಡಿದಂಥ ಸಂದರ್ಭದಲ್ಲಿ ಬೆಳಗ್ಗಿನಿಂದ ಇಲ್ಲಿ ತನಕ ಆಗಿರುವಂಥ ಆಗು ಹೋಗುಗಳನ್ನು ನಾವು ಗಮನಿಸಬೇಕು. ನೋಡಿ, ಬೆಳಗ್ಗೆ ಸತೀಶ್ ಜಾರಕಿಹೊಳಿ ಮಾತಾಡಿದಂಥ ಮಾತು ಅಂದರೆ, ಯಾರೋ ಮಂತ್ರಿಗಳಿದ್ದಾರೆ, ಒಬ್ಬ ಮಂತ್ರಿಗಳ ಮೇಲೇ ಎರಡು ಬಾರಿ ಹನಿ ಟ್ರ್ಯಾಪನ್ನು ಮಾಡಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಸಂಬಂಧಪಟ್ಟಂಥವ್ರಿಗೆ ನಾನು ಕಂಪ್ಲೇಂಟ್ ಕೊಡಿ ಅಂತ ಕೇಳಿದ್ದೀನಿ. ಸೊ ಇದು ಯಾರೂ ಕೂಡ ಮಾಡಬಾರದು ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಅಲ್ಲಿಂದ ಶುರುವಾಗಿದ್ದು ಸದನದಲ್ಲಿ ಯತ್ನಾಳಿ ವಿಚಾರವನ್ನು ಎತ್ತೋದ್ರ ಮುಖಾಂತರ, ರಾಜಣ್ಣ ಮಾತಾಡೋದ್ರ ಮುಖಾಂತರ, ಇದೆಲ್ಲದರ ಜೊತೆಗೆ Munirathna ರೋಷಾವೇಶವಾಗಿ ಮಾತಾಡಿ 15 ವರ್ಷದ ಮೊಮ್ಮಗ ಇದನ್ನು ನನಗೆ ಏನು ಅಂದ್ಕೋಬೇಕು, ನನ್ನ ಮರ್ಯಾದೆ ಏನು ಹೋಗಬೇಕು ಅಂತ ಕೇಳಿದ್ದು, ಇದೆಲ್ಲದರ ಜೊತೆಗೆ ಶುರುವಾಯಿತು. ಅಂದರೆ ಇದು ತನಿಖೆಯ ಆದೇಶದ ತನಕ ಇದೆಲ್ಲದಕ್ಕೂ ಕೂಡ ಕಾರಣ ಆಗಿದ್ದು ಸತೀಶ್ ಜಾರಕಿಹೊಳಿಯವರ ಆ ಮಾತು. ಬೆಳಗ್ಗೆ ಸತೀಶ್ ಜಾರಕಿಹೊಳಿ TV9 ಜೊತೆ ಮಾತಾಡಿದ್ರು, ಏನು ಹೇಳಿದ್ರು ಬನ್ನಿ ನೋಡೋಣ.
ನಮ್ಮ ಜೊತೆ ಮಾತನಾಡೋದಕ್ಕೆ ಈಗ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಜಾಯ್ನ್ ಆಗ್ತಾರೆ. ಜಾರಕಿಹೊಳಿ ಅವರು ಮೊದಲನೇದಾಗಿ ಇವತ್ತು ಗಂಭೀರವಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ರಿ, ಇಬ್ಬರು ಸಚಿವರಿಗೆ Honey Trap ಮಾಡುವಂತ ಪ್ರಯತ್ನ ಮಾಡಲಾಗಿದೆ ಅನ್ನುವಂತ ಮಾಹಿತಿಯನ್ನ ಬಹಿರಂಗ.
ಇಬ್ಬರಿಲ್ಲ, ಇಬ್ಬರಿಲ್ಲ, ಒಬ್ಬರೇ, ಇಬ್ಬರಿಲ್ಲ, ಒಬ್ಬರೇ ಎರಡು ಸಾರಿ ಅಟೆಂಪ್ಟ್ ಮಾಡಿದ ಅಂತ ಹೇಳಿದೆ. ಇಬ್ಬರಲ್ಲ, ಒಬ್ಬರೇ ಸಚಿವರಿಗೆ ಎರಡು ಸಾರಿ ಅಟೆಂಪ್ಟ್ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಘರ್ಷಣೆಯೂ ಕೂಡ ಆಗಿದೆ, ವಾದ ವಿವಾದ ಕೂಡ ಆಗಿದೆ.
ಓಕೆ
ಸೊ ಇದು ನಿಮಗೂ ಎಲ್ಲ ಗೊತ್ತಿರುವಂಥ ವಿಚಾರ. ಸೊ ಒಬ್ಬರು ಮಾತ್ರ, ಇಬ್ಬರಲ್ಲ, ಎರಡು ಸಾರಿ ಅವ್ರಿಗೆ ಅಟೆಂಪ್ಟ್ ಮಾಡಿದ್ರೆ ಮತ್ತು ಸಾರಿ ಮಾಡಿರ್ಬೋದು, ಆದರೆ ಅವ್ರ ಗಮನಕ್ಕೆ ಇರದೇ ಇರ್ಬೋದು. ಸುಮಾರು ಸಾರಿ ಅಟೆಂಪ್ಟ್ ಮಾಡಿದ್ದಾರೆ ಅವ್ರಿಗೆ. ಹನಿ ಟ್ರ್ಯಾಪ್ನಲ್ಲಿ ಬೀಳಿಸ್ಬೇಕು, ಅವರು ರಾಜಕೀಯ ತೇಜೋವಧೆ ಮಾಡಬೇಕು, ರಾಜಕೀಯದಿಂದ ಅವ್ರನ್ನ ನಿರ್ನಾಮ ಮಾಡಬೇಕಂತ ಏನೇನೋ ವಿಚಾರಗಳಿಂದ ಮಾಡುವಂಥ ಪ್ರಯತ್ನ ಆಗಿದೆ.
ಸರ್, ಸಹಜವಾಗಿ ಯಾರು ಆತ ಸಚಿವರು ಟ್ರ್ಯಾಪ್ ಮಾಡೋದಕ್ಕೆ ಒಳಗಾದರು ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಉದ್ಭವ ಆಗುತ್ತೆ. ನಿನ್ನೆ ಕೂಡ ವಿಪಕ್ಷದವರು ಕೇಳಿದ್ದಾರೆ, ಸಚಿವರ ಮೇಲೆ Honey Trap ಆಗ್ತಾ ಇದೆ ಅಂತ ಸುದ್ದಿ ಬರ್ತಾ ಇದೆ, ಅದಕ್ಕೆ ಸರ್ಕಾರ ಉತ್ತರಿಸಬೇಕು ಅಂತ. ತಾವು ಕ್ಯಾಬಿನೆಟ್ ಮಂತ್ರಿಯಾಗಿ ಆ ಸಚಿವರ ಜೊತೆಗೆ ತಾವು ಮಾತನಾಡಿದಾರ, ವಿವರವಾಗಿ ಅವ್ರ ಜೊತೆಗೆ ಚರ್ಚೆ ಮಾಡಿದಾರ, ಏನಾಗಿದೆ ಅಂತ?
ಮಾತಾಡಿದ್ವಿ, ಅವರೇ ಇದೆಲ್ಲ ವಿವರವಾಗಿ ಹೇಳಿದ್ದಾರೆ. ಎರಡು ಸಾರಿ ನನಗೆ ಬಂದಿದ್ರು, ಏನೋ ಕೆಲಸ ಇದೆ ಅಂತ. ಸೊ ನನ್ನ ಡೌಟ್ ಬಂದು ಅದನ್ನು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಅವ್ರಿಗೆ ಹೇಳಲಿಕ್ಕಾಗಲ್ಲ, ಅಲ್ಲಿ ಘರ್ಷಣೆ ಆಯ್ತು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಒಂದು ಇತಿಶ್ರೀ ಆಡ್ಬೇಕಾದ್ರೆ ನಾವು ಹೇಳಿದ್ದೀವಿ, ಅವ್ರಿಗೆ ಸಜೆಸ್ಟ್ ಮಾಡಿದ್ವಿ, ಇದು ಕಂಪ್ಲೇಂಟ್ ಆಗಬೇಕು. ಸುಮ್ಮನೆ ಹೇಳಿದ್ದೀವಿ, ಉತ್ತರ ಕೊಟ್ಟಿದ್ದ ಸರ್ಕಾರ ಅಷ್ಟೇ ಅಲ್ಲ, ಇದು ತನಿಖೆ ಆಗಬೇಕು, ಯಾರು ಇದ್ರ ಹಿಂದಿದ್ದಾರೆ, ಯಾಕೆ ಆಗ್ತಾ ಇದೆ, ಉದ್ದೇಶ ಏನು, ಸೊ ಇದೆಲ್ಲ ನಾವು ಅವ್ರ ಸೂಚನೆ ಕೊಟ್ಟಿದ್ದೀವಿ, ಸಲಹೆ ಕೊಟ್ಟಿದ್ದೀವಿ. ಸೊ ನೋಡೋಣ, ಅವರು ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಮಾತಾಡಿದ ಮ್ಯಾಗೆ ಕೊಟ್ಟರೆ ಒಳ್ಳೆಯದು.
ಓಕೆ ಸರ್, ಈ ವಿಚಾರ ಸಹಜವಾಗಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗೋದಂದ್ರೆ, ಅವರಿಗೆ ಎಷ್ಟೆಲ್ಲ ಪ್ರಯತ್ನ ಮಾಡೋಣ, ಯಾರು ಮಾಡಿಸಿದ್ದು ಅನ್ನುವಂಥ ಕ್ಲೂ ಸಹಜವಾಗಿ ಆ ಸಚಿವರಿಗಿರುತ್ತೆ. ಇದ್ರ ಹಿನ್ನೆಲೆ ಯಾರು ಇದೆಯಾ, ಯಾರು ಮಾಡಿದ್ದಾರೆ, ಯಾರಿದ್ರ ಹಿಂದೆ ಯಾರು ಪ್ರಭಾವಿಗಳಿದಾರ?
ಅಲ್ಲ, ಇದು ನಾವು ಹೇಳಿದ್ರೆ ಅದು ಆರೋಪ ಆಗ್ತದೆ, ರಾಜಕೀಯ ಆರೋಪ ಆಗ್ತದೆ. ನಾವು ಯಾರ್ದಾರ ಹೆಸರು ಹೇಳಿದ್ರೆ ರಾಜಕೀಯ ಆರೋಪ ಆಗ್ತದೆ. ಒಂದು ಯಾವುದೋ ಏಜೆನ್ಸಿ ಅದನ್ನೇ ಪ್ರೂವ್ ಮಾಡಿದ್ರೆ ಅದು ಪಕ್ಕಾ ಆಗ್ತದೆ. ಅದಕ್ಕೆ ನಾವು ಹೇಳಿದ್ರೆ ಇಲ್ಲಿ ನಮಗೆ ಯಾರೋ ಬೇಡದಾರ ಅಂತ ನಾವು ಹೇಳ್ತೀವಿ, ಅವ್ರು ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ, ಸರಿಯಲ್ಲ. ಅದು ಅಥಾರಿಟಿ ಏಜೆನ್ಸಿ ಮಾಡಿದ್ರೆ ಒಳ್ಳೆಯದು.
ಅದಕ್ಕಿಂತ ಮುಖ್ಯವಾಗಿ ಸರ್, ನಿನ್ನೆ ಸುನಿಲ್ ಕುಮಾರ್ ಅವರು ಕೂಡ ಸದನದಲ್ಲಿ ಮಾತಾಡ್ತಾ ಸ್ವಪಕ್ಷೀಯರೇ ಮಾಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ರು. ಅದು ಸತ್ಯವೇ? ಸ್ವಪಕ್ಷೀಯರೇ ಮಾಡಿದ್ದಾರೆ ಅನ್ನುವಂಥ ಕ್ಲೂ ಏನಾದ್ರು ಇದೆಯಾ? ನಿಮ್ಮ ಪಕ್ಷದವರೇ ನಿಮ್ಮ ಸಚಿವರ ವಿರುದ್ಧ ಈ ರೀತಿಯ ಅಂತ ಒಂದು ಪ್ರಯತ್ನ ಮಾಡಿದಾರ?
ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ರಾಜಕೀಯಲ್ಲಿ ಅಷ್ಟು ಕೆಳಮಟ್ಟಕ್ಕೆ ಹೋಗಿದ್ದು ರಾಜಕೀಯ ಈಗ ಅಷ್ಟು ಕೆಳಮಟ್ಟಕ್ಕೆ ಹಿಂದಿನ ಸರ್ಕಾರದಲ್ಲಿ ಕೂಡ ಕೇಳಿದ್ವಿ ನಾವು.
ಹಿಂದಿನ BJP ಸರ್ಕಾರದಲ್ಲಿ ಕೂಡ ಕೆಲವು ಮಂತ್ರಿಗಳನ್ನು ಈ ರೀತಿ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದ್ದನ್ನು ನಾವು ಕೇಳಿದ್ದೀವಿ. ಹಿಂದಿನ ಸರ್ಕಾರದಲ್ಲಿ ಕೂಡ ಕೇಳಿದ್ದೀವಿ. ಇದು ನಿರಂತರವಾಗಿ ನಡೀತಾ ಇದೆ. ಸೊ ಈಗಿನ ನಮ್ಮ ಸರ್ಕಾರದಲ್ಲಿ ಇದು ಮೊದಲನೇ ವಿಕೆಟ್ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಬಿದ್ದಿಲ್ಲ ಅದು. ಸೊ ಪ್ರಯತ್ನ ಅಂತ ಆಗಿದೆ. ಸೊ ಇದು ಕಡಿವಾಣ ಆಗಬೇಕು.
ಸರ್, ಸಚಿವರು ಹೋಮ್ ಮಿನಿಸ್ಟರ್ಗಾಗ್ಲಿ ಅಥವಾ ಮುಖ್ಯಮಂತ್ರಿಗಳಾಗ್ಲಿ ಅವ್ರ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ಅವ್ರಿಗೆ ತಲುಪಿಸಿದ್ದಾರೆ ಈ ಥರ ಆಗಿದೆ ಅಂತ?
ಓಕೆ, ಅವ್ರಿಗೂ ಒಂದು ಮಾಹಿತಿ ಇದೆ,
ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇದೆ.
ಮುಖ್ಯಮಂತ್ರಿ ಮಾಹಿತಿ ಇರಲೇಬೇಕು, ಯಾಕಂದ್ರೆ ಅವ್ರಿಗೆ ಇದ್ದೇ ಇರ್ತೈತಿ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಗೃಹ ಸಚಿವರ ಜೊತೆ ನಿನ್ನೆ ಚರ್ಚೆ ಮಾಡಿದ್ವಿ ಇದ್ರ ಬಗ್ಗೆ. ಸೊ ಅದನ್ನು ಮುಂದೆ ಯಾವ ರೀತಿ ಒಯ್ಯಬೇಕು ಕಾನೂನು ದೃಷ್ಟಿಯಲ್ಲಿ ಅಂತ ಚರ್ಚೆ ಮಾಡಿ ನೋಡೋಣ ಏನಾಗ್ತೈತಿ. ನಾಳೆ ನಾಡ್ದ ನಂತರ ಒಂದು ಹಂತಕ್ಕೆ ಬರ್ತೀವಿ.
ಸರ್, ಸದನ ನಡೀತಾ ಇದೆ, ಸಹಜವಾಗಿ ಎಲ್ಲರೂ ಪ್ರಶ್ನೆ ಕೇಳ್ತಾರೆ. ವಿಪಕ್ಷ ಈಗ ನಿಮ್ಮ ಹೇಳಿಕೆಗಳ ಬಳಿಕ ಸದನದಲ್ಲೇ ಇದನ್ನು ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಸದನದಲ್ಲಿ ಸರ್ಕಾರ ಇದಕ್ಕೆ ಉತ್ತರ ಕೊಡುತ್ತೆ ಸರ್, ನಿರೀಕ್ಷೆ ಮಾಡ್ಬೋದಾ? ಗಂಭೀರವಾದಂತಹ ಪ್ರಕರಣ, ಬಹುಶಃ ರಾಜ್ಯದಲ್ಲಿ ಹಿಂದೆಂದೂ ಕೂಡ ಈ ಥರ ಆಗಿರಲಿಲ್ಲ.
ಎಲ್ಲ ಪ್ರಶ್ನೆ ಕೇಳಿದರೆ ಇದನ್ನೇ ಉತ್ತರ ಕೊಡ್ಬೇಕು ಸರ್ಕಾರ. ಯಾವಾಗ ನೀವು ದೂರು ಕೊಟ್ಟರೆ ಅದು ಅಧಿಕೃತ, ಯಾವಾಗ ನೀವು ದೂರು ಕೊಟ್ಟರೆ ವಿಕ್ಟಿಮು ಅವಾಗ ಅದಕ್ಕೆ ಹೇಳಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ಅವ್ರು ಹೇಳಲಿಕ್ಕೆ ಆಗೋಲ್ಲ. ಈಗ ಯಾರು ಮುಂದಿದ್ದಾರೆ ಯಾರು ಅಂತೇಳಿ ಸರ್ಕಾರ ಹೇಳಲಿಕ್ಕೆ ಆಗೋಲ್ಲಲ್ಲ, ಅಧಿಕೃತವಾಗಿ ಇಲ್ಲ. ಆ ದೂರು ನೀಡಿದ್ರೆ ಮಾತ್ರ ಸರ್ಕಾರ ಅದ್ರ ಬಗ್ಗೆ ಯಾವುದು ಇಂಥವ್ರು ಹಿಂಗೆ ದೂರು ನೀಡಿದ್ದಾರೆ ಅದನ್ನು ತನಿಖೆ ಮಾಡ್ದಂತ ಉತ್ತರ ಕೊಡ್ಬೋದು. ಇಲ್ಲಾಂದ್ರೆ ದೂರು ಕೊಡದೆ ಹೋದರೆ ಅದು ಸರ್ಕಾರ ಕೂಡ ಉತ್ತರ ಕೊಡ್ಲಿಕ್ಕೆ ಆಗೋಲ್ಲಲ್ಲ.
ಸತೀಶ್ ಜಾರಕಿಹೊಳಿ ಅವರು ಯಾಕೆ ಆ ಸಚಿವರ ಹೆಸರು ಹೇಳ್ತಾ ಇಲ್ಲ? ಅಂದ್ರೆ ಯಾರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಅವರ ಹೆಸರನ್ನ ಯಾಕೆ ಹೇಳ್ತಾ ಇಲ್ಲ? ಅದು ಸಹಜವಾಗಿ ಕೇಳ್ತಾ ಇರುವಂತ ಪ್ರಶ್ನೆ. ರಾಜಕೀಯದ ಭಾಗನ ಅನ್ನುವಂಥ ಅನುಮಾನ ನಾಳೆ ಬರ್ತಾವೆ.
ಇಲ್ಲ, ಯಾಕಂದ್ರೆ ನಾ ಹೇಳೋ
ನಿಮಗೆ ಗೊತ್ತಿದ್ದು ಕೂಡ ಸಚಿವರು ಯಾಕೆ ಹೇಳಲ್ಲ ಅನ್ನುವಂಥ ಪ್ರಶ್ನೆ ಇದೆ.
ನಮಗೂ ಗೊತ್ತಿದೆ ಯಾರಂತ, ನಿಮಗೂ ಗೊತ್ತಿದೆ. ಆದರೆ ಅವರೇ ಮುಂದೆ ಬಂದು ದೂರು ಕೊಟ್ಟರೆ ಅದಕ್ಕೆ ಆಮಾಗ ಹೇಳಲಿಕ್ಕೆ ಬರ್ತದೆ. ಯಾಕೆಂದ್ರೆ ಈಗ ಅವ್ರು ಎಷ್ಟು ಅದ್ರ ಬಗ್ಗೆ ಕಾನೂನು ಹೋರಾಟ ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾವು ಸಜೆಸ್ಟ್ ಮಾಡಿದ್ದೀವಿ, ತಾವು ಕಾನೂನು ಹೋರಾಟ ಮಾಡಬೇಕು. ಇಂದು ನಿಮಗಾಯಿತು, ನಾಳೆ ಬೇರೆಯವ್ರಿಗಾಯಿತು, ಬೇರೆಯವ್ರಿಗಾಯಿತು. ಬರೀ ನಮ್ಮವ್ರದ್ದು ಅಷ್ಟೇ ಇಲ್ಲ, 20 ವರ್ಷದಲ್ಲಿ JDSದವ್ರದ್ದಿದೆ, BJP ಅವ್ರದ್ದಿದೆ, ಎಲ್ಲರದು ಎಲ್ಲರೂ ಮಾಡ್ಕೊಂಡು ಕೂತಿದ್ದಾರೆ.
ವ್ಯವಸ್ಥಿತವಾಗಿ ಒಂದು ತಂತ್ರಗಾರಿಕೆ.
ಹೌದು, ಟೀಮ ಇದೆ, ಒಂದು ಟೀಮ್ ಇದೆ. ಅದಕ್ಕೆ ವ್ಯವಸ್ಥಿತವಾಗಿ ದಿವಸ ಕೆಲಸ ಅದೇ ಅವ್ರದ್ದು. ಮಂತ್ರಿಗಳ ಕಡೆ ಹೋಗೋದು, ಅಧಿಕಾರಿಗಳ ಕಡೆ ಹೋಗೋದು, ಅವ್ರ ಕೆಲಸ ಮಾಡದೆ ಹೋದರೆ ಅವ್ರನ್ನ ಈ Honey Trap ಮೂಲಕ ಮಾಡಿಸೋದನ್ನ 20 ವರ್ಷದಿಂದ ಇದನ್ನ ಕೇಳ್ತಾ ಇದೀವಿ, ಹೊಸದಲ್ಲ. ಸೊ ಇದು ಭಾಳ ಗಂಭೀರವಾಗಿ ಸರ್ಕಾರ ತೆಗೆದುಕೊಳ್ಳಬೇಕು, ಇದಕ್ಕೊಂದು ಇತಿಶ್ರೀ ಆಡಬೇಕು.
ಸರ್, ಅಂತಿಮವಾಗಿ ಈ ವಿಚಾರ ಈಗಾಗಲೇ ನೀವು ಆ ಸಚಿವರ ಜೊತೆಗೆ ಮಾತನಾಡಿದ್ರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಕಂಪ್ಲೇಂಟ್ ಕೊಡೋಕೆ ಒಪ್ಪಿದಾರಾ ಸರ್? ಅವ್ರು ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದಾರಾ? ಏನಾಗ್ತಾ ಇದೆ
ನಾ ಹೇಳಿದೆ, ನಾವು ಸಜೆಸ್ಟ್ ಮಾಡಿದೀವಿ. ಅವರು ಯಾಕಂದ್ರೆ ಅವರು ಎಕ್ಸ್ಪರ್ಟು, ತಮ್ಮವ್ರ ಜೊತೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋದು ಅಂತ ಹೇಳಿದ್ರೆ ನಮ್ಮ ಅವರಿಗೆ ಸಲಹೆ ಒತ್ತಡ ಕೊಡಲೇಬೇಕು. ಕೊಟ್ಟರೆ ಮುಂದಾರ ಇಂಥ ಕೆಟ್ಟ ಪ್ರವೃತ್ತಿ ಕಡಿವಾಣ ಆಗುತ್ತೆ.
ಈ ಘಟನೆ? ಎಲ್ಲಾಗಿರೋದು ಸರ್? ಸಹಜವಾಗಿ ಕುತೂಹಲ ಇದೆ. ಕೆಲವರು ಶಕ್ತಿ ಕೇಂದ್ರ ಅಂತ ಕೆಲವರು ಆರೋಪ ಮಾಡ್ತಾರೆ, ಕೆಲವರು ಹೊರಗಡೆ ಅಂತಾರೆ. ನಿಮಗೆ ಮಾಹಿತಿ ಇದೆ, ಹೀಗಾಗಿ ಘಟನೆ ಎಲ್ಲಿ ನಡೆದಿರೋಂಥ ಬಗ್ಗೆ ವಿವರ ಏನಾದ್ರು ಪಡೆದಿದ್ದೀರಾ ಆ ಸಚಿವರಿಂದ?
ಇದು ಕಚೇರಿಯಲ್ಲಿ ಕೂಡ ಆಗಿದೆ, ಅವ್ರ ಮನೆಯಲ್ಲಿ ಕೂಡ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಆಗಿದೆ. 3 ಕಡೆ ಅಟೆಂಪ್ಟ್ ಮಾಡ್ಲಿಕ್ಕೆ ಆದ್ರೆ ಇನ್ನೂ ಕಡೆ ಸಾಕಷ್ಟು ಸರಿ ಆಗಿರ್ಬೋದು. ಯಾಕಂದ್ರೆ ಅವ್ರ ಕೆಲಸ ಇದೆ, ಅಂತ ಟೀಮೇ ಇದೆ, ಅದು ರೆಡಿ. ಇಂಥದ್ದನ್ನು ಯಾವುದಕ್ಕೆ ಅವ್ರು ಸಿಕ್ಸಾಕ್ಸ್ಕೊಳ್ಬೇಕು, ನಿರಂತರವಾಗಿ ಟೀಮ್ ಕೆಲಸ ಮಾಡ್ತಾಯಿದೆ ಬೆಂಗಳೂರಲ್ಲಿ. ಸೊ ಅದಕ್ಕೆ ಒಂದು ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು.
ಸರ್, ಇದ್ರ ಜೊತೆಗೆ ಹೈಕಮಾಂಡ್ ಕೂಡ ಇದೆ ನಿಮ್ಮದು. ನಿಮ್ಮ ಪಕ್ಷದ ಯಾರು ಇನ್ವಾಲ್ವ್ ಆಗಿದ್ರೆ ಅದು ಕೂಡ ನಿಮ್ಗೆ ದೊಡ್ಡ ಪ್ರಶ್ನೆನೇ.
ಅದು ದೊಡ್ಡ
ಹೈಕಮಾಂಡ್ ಮಟ್ಟಕ್ಕೆ ಏನಾದ್ರು ಹೋಗುತ್ತಾ ಈ ಪ್ರಕರಣ?
ಅವರು ಚರ್ಚೆ ಮಾಡಬೇಕಾದ ವಿಷಯ, ಎಲ್ಲ ಪಕ್ಷದವ್ರು ಚರ್ಚೆ ಮಾಡಬೇಕಾದ್, ನಮ್ಮ ಪಕ್ಷ ಅಷ್ಟೇ ಅಲ್ಲ, ಅವ್ರ ಪಕ್ಷದಲ್ಲಿದ್ದಾರೆ, ನಮ್ಮ ಪಕ್ಷದಲ್ಲಿದ್ದಾರೆ, ಯಾರು ಮಾಡ್ತಿದ್ದಾರೆ. ಸೊ ಇದು ಒಂದು ಹೊರಗಡೆ ಬಂದರೆ ರಾಜಕೀಯ ಒಂದು ಒಳ್ಳೆಯ ಬೆಳವಣಿಗೆ.
ಧನ್ಯವಾದ ಸರ್, thank you ನಮ್ಮ ಜೊತೆ ಮಾತಾಡಿ. ಇದಿಷ್ಟು ಸಚಿವರ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇರುವಂಥ ಮತ್ತು ಕ್ಯಾಮ್ರಾಮನ್ ಮುತ್ತುರಾಜ್ ಜೊತೆ ಪ್ರಮೋದ್, TV9 Bengaluru.
ಅಂದರೆ ಬೆಳಗ್ಗೆಯಿಂದ ಇಲ್ಲಿ ತನಕ ನೋಡಿ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಈ ಸ್ಟೇಟ್ಮೆಂಟ್ನಿಂದ ಶುರುವಾಯಿತು. ಇವತ್ತೇನೋ ಆಗೋದಿದೆ ಅಂತ ಅದಕ್ಕೆ ತಕ್ಕ ಹಾಗೆ Munirathna ದೇವರ ಫೋಟೋಗಳನ್ನೆಲ್ಲವನ್ನೂ ಕೂಡ ಕವರಲ್ಲಿ ಹಾಕೊಂಬಂದು ದೇವರ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತಾ ಅವ್ರು ಹೇಳ್ತಾ ಹೋದರು. ಅದಾದಮೇಲೆ ರಾಜಣ್ಣ ಮಾತಾಡಿದ್ರು, ಅದಕ್ಕಿಂತ ಮೊದಲು ಯತ್ನಾಳ್ ಮಾತಾಡಿದ್ರು. ಯತ್ನಾಳ್ ಮಾತಾಡಿದ ಮೇಲೆ ರಾಜಣ್ಣ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಆಗಲಿ ಅಂತಂದರು. ಒಂದಲ್ಲ ಎರಡಲ್ಲ 48 ಪೆನ್ ಡ್ರೈವ್ಗಳು ಸಿಡಿಗಳಿವೆ, 48 ಜನರದ್ದು ಅನ್ನೋದ್ರ ಮುಖಾಂತರ ಇದು ಇಡೀ ಈ ಸಂಗತಿ ಇದೆಯಲ್ಲ, ಇದಕ್ಕೊಂದು ಹೊಸ ತಿರುವನ್ನು ಕೊಟ್ಟರು. ಅಂತಿಮವಾಗಿ ರಾಜಣ್ಣ ನೀವು ಕಂಪ್ಲೇಂಟ್ ಕೊಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸ್ತೀವಿ ಅನ್ನುವಂಥ ಮಾತನ್ನು ಖುದ್ದು ಹೋಮ್ ಮಿನಿಸ್ಟರ್ ಘೋಷಣೆ ಮಾಡಿದ್ರು. ಇಲ್ಲಿ ತನಕ ಬಂದು ನಿಂತಿದೆ.